Hi, hello everyone, welcome to my channel Srushti tutorial for maths. ನಾನು ಇವತ್ತಿನ ದಿನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹಾಗೆ 6ನೇ ತರಗತಿಯ navodaya ಪರೀಕ್ಷೆಯನ್ನು ಮತ್ತು morarji ಪರೀಕ್ಷೆಯನ್ನು ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂಥೇಳಿ Basic maths ಆದಂತಹ fractions and decimals ಅಂದರೆ ಭಿನ್ನರಾಶಿ ಮತ್ತು ದಶಮಾಂಶಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ಬಿಡಿಸ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರ ಮುಖಾಂತರ ಎಲ್ಲ ವೀಡಿಯೋಸ್ನ ನೋಡೋದ್ರ ಮುಖಾಂತರ ಹಾಗೆ ವೀಡಿಯೋಸ್ನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಕ್ಲಾಸ್ ಶುರು ಮಾಡೋಣ. 0.8 ಇಂಟು 0.9 ಪ್ಲಸ್ 0.015 ಇಂಟು 1.4 ಅಂತಿದೆ. ಇದರ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಇದು ದಶಮಾಂಶಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಯಾಗಿದ್ದು, ಈ ದಶಮಾಂಶಗಳನ್ನ ಸುಲಭ ರೂಪಕ್ಕೆ ತಗೊಂಡು ಬರಬೇಕು ಅಂದ್ರೆ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಯನ್ನು ಆಸ್ ಯೂಸುವಲ್ ಬರ್ಕೊಂಡ್ರೆ ಈ ಪ್ರಶ್ನೆಗಳನ್ನ ನೀವು ಅಬ್ಸರ್ವ್ ಮಾಡಿದಾಗ ಈ ಪ್ರಶ್ನೆನಲ್ಲಿ ಇಂಟು ಚಿಹ್ನೆ ಇದೆ, ಪ್ಲಸ್ ಚಿಹ್ನೆ ಇದೆ, ಮತ್ತೆ ಇಂಟು ಚಿಹ್ನೆ ಇದೆ. ಸೊ ಈ ರೀತಿ ಚಿಹ್ನೆಗಳು ಪದೇ ಪದೇ ಬೇರೆ ಬೇರೆ ಚಿಹ್ನೆಗಳು ಬರ್ತಾ ಇದ್ದಾಗ ನಾವು ಇಲ್ಲಿ ಏನ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ ಒಂದು ನಿಯಮವನ್ನ ಬಳಕೆ ಮಾಡ್ತೀವಿ. ಆ ನಿಯಮವನ್ನ ನೋಡೋದಾದ್ರೆ ಬಾಟ್ಮಾಸ್ ಅಂತ ಕರಿತೀವಿ. ಸೊ ಈ ಬಾಟ್ಮಾಸ್ ಅನ್ನುವಂತಹ ನಿಯಮ ಏನ್ ಹೇಳುತ್ತೆ ಅಂದ್ರೆ bracket of division, multiplication, addition, subtraction ಅಂತ ಹೇಳುತ್ತೆ. ಅಂದ್ರೆ ಮೊದಲು ಬ್ರಾಕೆಟ್ ಇದ್ರೆ ಬ್ರಾಕೆಟ್ಗಳನ್ನ ತೆಗೆದು ಹಾಕ್ಬೇಕು, ಆ ನಂತರ ಮೊದಲ ಆದ್ಯತೆ ಭಾಗಾಕಾರಕ್ಕೆ ಕೊಡಬೇಕು, ಭಾಗಾಕಾರದ ಚಿಹ್ನೆ ಯಾವ ಸಂಖ್ಯೆಗಳ ಮಧ್ಯೆ ಇದೆಯೋ ಅದನ್ನ ಫಸ್ಟ್ ಮಾಡಬೇಕು, ಅದಾದ ನಂತರ ಗುಣಾಕಾರವನ್ನ ಮಾಡಬೇಕು, ನಂತರ ಸಂಕಲನವನ್ನ ಮಾಡಬೇಕು, ಹಾಗೆ ಕೊನೆಯದಲ್ಲಿ ಏನ್ ಮಾಡ್ಬೇಕಾಗತ್ತೆ ನಾವು ವ್ಯವಕಲನವನ್ನ ಮಾಡ್ಬೇಕಾಗತ್ತೆ. ಸೊ ಈ ಒಂದು ನಿಯಮವನ್ನ ಈ ಪ್ರಶ್ನೆಗೆ ನಾವು ಅಪ್ಲೈ ಮಾಡಿದಾಗ ಈ ಪ್ರಶ್ನೆನಲ್ಲಿ ಇರ್ತಕ್ಕಂಥದ್ದು ಈ ಮೂರು ಚಿಹ್ನೆಗಳಿದೆ. ಅದರಲ್ಲಿ ಒಂದು ಬಾರಿ ಪ್ಲಸ್ ಬಂದಿದೆ, ಎರಡು ಬಾರಿ ಇಂಟು ಬಂದಿದೆ. ಅಂದ್ರೆ ಇಲ್ಲಿ ಎರಡು ಬಾರಿ ಗುಣಾಕಾರದ ಚಿಹ್ನೆ, ಒಂದು ಬಾರಿ ಪ್ಲಸ್ ಚಿಹ್ನೆ ಇರೋದ್ರಿಂದ ಈಗ ನಾವಿಲ್ಲಿ ನಿಯಮದ ಪ್ರಕಾರ ಮೊದಲು ಕೊಡಬೇಕಾಗಿರೋದು ಗುಣಾಕಾರಕ್ಕೆ. ಅಂದ್ರೆ ನೀವು ಏನ್ ಮಾಡ್ಬೇಕು ಅಂದ್ರೆ ಈ ಎರಡು ಸಂಖ್ಯೆಗಳನ್ನ ಮೊದಲು ಗುಣಾಕಾರ ಮಾಡ್ಕೋಬೇಕು, ನಂತರದ ಈ ಎರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡ್ಕೋಬೇಕು, ನಂತರದಲ್ಲಿ ಕೂಡ್ಬೇಕಾಗತ್ತೆ. ಸೊ ಈಗ 0.8 ಮತ್ತೆ 0.9 ನಾವು ಗುಣಾಕಾರ ಮಾಡಿದಾಗ ನಮಗೆ ಉತ್ತರ 0.72 ಬರುತ್ತೆ. ಇದನ್ನ ಇಲ್ಲಿ ಪಕ್ಕದಲ್ಲಿ ಹಾಕೊಂಡು ಗುಣಾಕಾರ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಹಾಗೇನೆ 0.05 ಇಂಟು 1.4 ಗುಣಾಕಾರ ಮಾಡಿದ್ರೆ ಅವೆರಡರ ಗುಣಲಬ್ಧ ಏನಾಗಿರುತ್ತೆ ಅಂದ್ರೆ 0.0210 ಇರುತ್ತೆ. ಓಕೆನಾ? ಸೊ ಈಗ ನೀವೇನ್ ಮಾಡ್ಬೇಕಾಗತ್ತೆ, ಮಧ್ಯದ ಚಿಹ್ನೆ ಪ್ಲಸ್ ಇರೋದ್ರಿಂದ ಈ ಎರಡು ಅಂಕಿಗಳ ಇವೆರಡು ದಶಮಾಂಶಗಳನ್ನ ಕೂಡಬೇಕಾಗತ್ತೆ. ಸೊ ಎರಡು ದಶಮಾಂಶಗಳನ್ನ ಕೂಡಿದಾಗ ಏನ್ ಬರುತ್ತೆ, 0.72ಕ್ಕೆ 0.0210ಯನ್ನ ಕೂಡಿದಾಗ ನಿಮಗೆ ಬರ್ತಕ್ಕಂಥ ಉತ್ತರ 0.7410, 0.7410 ಬರುತ್ತೆ. ಈಗ ನಿಮಗೆ ಕೊನೆಯ ಪಾಯಿಂಟಿನ ನಂತರ ಕೊನೆಯ ಅಂಕಿ 0 ಬಂದಾಗ ಅದಕ್ಕೆ ನಾವು ಅದನ್ನು ಬರೆದ್ರೂ ಕೂಡ ಅದರ ವ್ಯಾಲ್ಯೂ ಅದೇ ಇರುತ್ತೆ, ಬರೀದೇ ಇದ್ರೂ ಕೂಡ ಅದನ್ನು ನಾವು ಅದೇ ಒಂದು ಬೆಲೆನಲ್ಲಿ ಹೇಳಬೇಕಾಗತ್ತೆ. ಹಾಗಾಗಿ ಇದನ್ನು ನಾವು 0.741 ಅಂತ ನಾವು ಬರೀಬಹುದು. ಇದ್ರ ಪ್ರಕಾರ ನಿಮಗೆ ಕೊಟ್ಟಿರುವಂತ 4 ಆಪ್ಷನ್ ನಲ್ಲಿ ಆಪ್ಷನ್ ಸಿ ನಲ್ಲಿ ಇರ್ತಕ್ಕಂಥ ಉತ್ತರ ಸರಿಯಾಗಿರುತ್ತೆ.
ಪ್ರಶ್ನೆಯನ್ನ ನೋಡೋದಾದ್ರೆ ಇದು ಭಿನ್ನರಾಶಿಗೆ ಸಂಬಂಧಪಟ್ಟಿದ್ದು, ಅಂದ್ರೆ ಭಿನ್ನರಾಶಿಗಳನ್ನ ಗುಣಾಕಾರ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದ್ರ ಆಧಾರದ ಮೇಲೆ ಬರ್ತಕ್ಕಂಥ ಒಂದು ಪ್ರಶ್ನೆ. ನೋಡಿ, ಇಲ್ಲಿ 3ನೇ 2 ಇಂಟು 8ನೇ 5 ಇಂಟು 9ನೇ 3 ಇಂಟು 6ನೇ 1 ಇದರ ಬೆಲೆ ಎಷ್ಟು ಅಂತ ಕೇಳಿರ್ತಕ್ಕಂಥದ್ದು. ಸೊ ಇಂಥ ಪ್ರಶ್ನೆಗಳು navodaya ಮತ್ತು morarji ಪರೀಕ್ಷೆಗಳಲ್ಲಿ ಸುಲಭವಾಗಿ ಸಾಮಾನ್ಯವಾಗಿ ಬರ್ತಕ್ಕಂಥ ಪ್ರಶ್ನೆ ಆಗಿರುತ್ತೆ. ಸೊ ಇದನ್ನ ಸಾಲ್ವ್ ಮಾಡಿದ್ರೆ ಉತ್ತರವನ್ನ ಕಂಡುಹಿಡಿತಕ್ಕಂಥದ್ದನ್ನ ನಾವು ನೋಡೋದಾದ್ರೆ ನೋಡಿ ಫ್ರೆಂಡ್, ನಾವು ಇಲ್ಲಿ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಕೊಟ್ಟಿರುವಂತಹ ಪ್ರಶ್ನೆಯನ್ನ ಈ ರೀತಿ ಬರ್ಕೊಂಡಾಗ 3ನೇ 2 ಇಂಟು 8ನೇ 5 ಇಂಟು 9ನೇ 3 ಇಂಟು 6ನೇ 1 ಅಂತ ಬರ್ಕೊಂಡ ನಂತರದಲ್ಲಿ ಇಲ್ಲಿ ನೀವು ಅವು ಯಾವ್ಯಾವ ಛೇದ ಅಂಶಗಳು ಯಾವುದಾದ್ರೂ ಬೇರೆ ಬೇರೆ ಭಿನ್ನರಾಶಿಗಳಲ್ಲಿರುವ ಅಂಶ ಮತ್ತು ಛೇದಗಳು ಡಿವೈಡ್ ಆಗ್ತಾವ, ಅಂದ್ರೆ ಭಾಗಾಕಾರ ಆಗ್ತಾವ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಹೋದಾಗ ನೋಡಿ ಇಲ್ಲಿ 3 ಇದೆ, ಇಲ್ಲೂ 3 ಇದೆ. ಇಲ್ಲಿರುವ ಛೇದದಿಂದ ಇಲ್ಲಿರುವ ಅಂಶವನ್ನು ನಾವು ಸುಲಭವಾಗಿ ಕ್ಯಾನ್ಸಲ್ ಮಾಡ್ಬೋದು. ಹಾಗೇನೆ ಇಲ್ಲಿರುವ 2 1 2 ಮಾಡ್ಬೋದು, 2 4 8 ಮಾಡ್ಬೋದು. ಇದಾದ ನಂತರದಲ್ಲಿ ಇಲ್ಲಿ 5 ಮಾತ್ರ ಉಳ್ಕೊಳತ್ತು ಅಂಶದಲ್ಲಿ. ಈ 5ರಿಂದ 9 6 4 ಇವ್ಯಾವು ಭಾಗ ಆಗದೆ ಇರೋದ್ರಿಂದ ಈಗ ನಾವು ಮೇಲ್ಗಡೆ ಇರುವ ಎಲ್ಲಾ ಅಂಶಗಳನ್ನ ಗುಣಾಕಾರ ಮಾಡಿ ಬರಿತೀವಿ. ಸೊ ನೋಡಿ ಇಲ್ಲಿ ಒಂದಿದೆ, 1 5 5. ಸೊ ಇಲ್ಲಿ ಏನೂ ಇಲ್ಲ ಅಂದ್ರೆ ಒಂದಿರುತ್ತೆ, 5 1 5, ನೆಕ್ಸ್ಟ್ 5 1 5 ಬರುತ್ತೆ. ಕೆಳಗಡೆ ಬಂದ್ಬಿಟ್ಟು ನೀವು ಇವಿಷ್ಟನ್ನು ಗುಣಿಸ್ಬೇಕಾಗತ್ತೆ. ನೋಡಿ ಏನಾಗುತ್ತೆ ಅಂದ್ರೆ 4 ಇಂಟು 9 ಗುಣಾಕಾರ ಮಾಡಿದ್ರೆ 36 ಬರುತ್ತೆ. ಹಾಗೆ 36 ಇಂಟು 6 ಮಾಡಿದಾಗ ನಿಮಗೆ 216 ಬರುತ್ತೆ. ಎಷ್ಟು ಬರುತ್ತೆ? 216 ಬರುತ್ತೆ. ಸೊ ಇದರ ಆಧಾರದ ಮೇಲೆ ನಾವು ಸುಲಭವಾಗಿ ಹೇಳ್ಬೋದು, ನಿಮಗೆ ಕೊಟ್ಟಿರುವ 4 ಆಪ್ಷನ್ ಅಲ್ಲಿ ಆಪ್ಷನ್ ಬಿ ನಲ್ಲಿ ಇರ್ತಕ್ಕಂಥ ಉತ್ತರ 216ನೇ 5 ಅಥವಾ 5/216 ಅಂತ ಸುಲಭವಾಗಿ ನಾವಿಲ್ಲಿ ಉತ್ತರವನ್ನ ಕಂಡುಹಿಡಿಬಹುದು. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆಯನ್ನ ನೋಡೋದಾದ್ರೆ ಇದು ಭಿನ್ನರಾಶಿಗೆ ಸಂಬಂಧಪಟ್ಟಿತ್ತು. ಮೊದಲನೇ ಪ್ರಶ್ನೆಯನ್ನ ಮಾಡಿದ ರೀತಿಯಲ್ಲೇ ಇರ್ತಕ್ಕಂಥದ್ದು. ಕೆಳಗಿನವುಗಳಲ್ಲಿ ಯಾವುದು ಕನಿಷ್ಠ ಬೆಲೆಯುಳ್ಳದ್ದು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲೂ ಕೂಡ ನೀವು ಕೊಟ್ಟಿರುವ ಭಿನ್ನರಾಶಿಗಳನ್ನ ಈ ರೀತಿ ಬರ್ಕೊಂಡು ಭಿನ್ನರಾಶಿಗಳ ಛೇದಗಳನ್ನ ಇಲ್ಲಿ ಬರ್ಕೊಂಡು ಭಾಗಾಕಾರ ವಿಧಾನದ ಮೂಲಕವಾಗಿ ನೀವೇನ್ ಮಾಡ್ಬೇಕಾಗತ್ತೆ, ಲಾಸಾವನ್ನ ಕಂಡುಹಿಡಿಬೇಕಾಗತ್ತೆ. ಸೊ ಲಾಸಾವನ್ನ ಕಂಡುಹಿಡಿದಾಗ ಏನಾಗುತ್ತೆ ಅಂದ್ರೆ 2ರಿಂದ ಈ ಮೂರು ಅಂಕಿಗಳು ಭಾಗ ಆಗೋದ್ರಿಂದ ಮೂರು ಸಂಖ್ಯೆಗಳನ್ನ ಭಾಗಿಸ್ಬೋದು. 2 4 8, 2 6 12, 15 ಭಾಗ ಆಗಲ್ಲ, 2 10 20. ಇನ್ನು ನೆಕ್ಸ್ಟ್ ಮತ್ತೆ 2ರಿಂದ ಭಾಗ ಮಾಡಿದ್ರೆ 2 2 4, 2 3 6, 15 ಭಾಗ ಆಗಲ್ಲ, 2 5 10. ಸೊ 15 ಹಾಗೆ ಬರ್ಕೋಬೇಕು. ನಂತರದಲ್ಲಿ ಮತ್ತೆ 2ರಿಂದ ತಗೊಂಡ್ರೆ 2 1 2 ಹೋಗುತ್ತೆ, 3 15 5 ಇವು ಮೂರು ಕೂಡ 2ರಿಂದ ಭಾಗ ಆಗಲ್ಲ. ಇನ್ನು ಇವು ಮೂರು 3ರಿಂದ ಭಾಗ ಆಗೋದ್ರಿಂದ 3 1 3 1 3 5 15, 5 ಭಾಗ ಆಗಲ್ಲ, ಅದನ್ನ ಹಾಗೆ ಬರೀತೀರಾ. ನೆಕ್ಸ್ಟ್ 5ರಿಂದ ತಗೊಂಡಾಗ 5 1 5 1 5 1, ಅಲ್ಲಿಗೆ ನೀವು ಇಷ್ಟು ಅಂಕಿಗಳನ್ನ ಗುಣಾಕಾರ ಮಾಡ್ತಾ ಹೋದ್ರೆ 2 2 4, 4 2 8, 8 3 24, 24 5 24 ಇಂಟು 5 ಮಾಡಿದ್ರೆ ಎಷ್ಟು ಬರುತ್ತೆ?
120 ಬರುತ್ತೆ. ಓಕೆನಾ? 120 ಬರುತ್ತೆ. ಸೊ ಅಲ್ಲಿಗೆ ನಿಮಗೆ 120 ಬರಬೇಕು. ಛೇದಗಳೆಲ್ಲವನ್ನೂ ಸಮ ಮಾಡ್ಕೋಬೇಕಂದ್ರೆ ಛೇದಗಳನ್ನು 120 ಮಾಡ್ಕೊಳ್ಬೇಕು. ಸೊ ಛೇದಗಳು 120 ಆಗ್ಬೇಕಂದ್ರೆ ಇಲ್ಲಿ ಯಾವ್ಯಾವ ಸಂಖ್ಯೆಯಿಂದ ಗುಣಾಕಾರ ಮಾಡ್ತಾ ಹೋದ್ರೆ 120 ಬರುತ್ತೆ. ಈ 8ಅನ್ನ 120 ಬರಬೇಕು ಅಂದ್ರೆ ನೀವು ಏನ್ ಮಾಡಬೇಕು? ಈ 15ರಿಂದ ಗುಣಿಸ್ಬೇಕು. 8ಅನ್ನ 15ರಿಂದ ಗುಣಿಸಿದ್ರೆ 120 ಬರುತ್ತೆ. ಹಾಗಿದ್ಮೇಲೆ ಮೇಲ್ಗಡೆ ಇರುವ ಅಂಶವನ್ನು ಕೂಡ 15ರಿಂದ ಗುಣಿಸ್ಬೇಕು. ಸೊ 15ರಿಂದ ಗುಣಿಸಿದಾಗ ಏನ್ ಬರುತ್ತೆ ಅಂದ್ರೆ 75 ಬರುತ್ತೆ. ಹಾಗೆಯೇ 15ರಿಂದ 8ಅನ್ನ ಗುಣಿಸಿದ್ರೆ 120 ಬರುತ್ತೆ. ಇದೇ ರೀತಿ 7/12 ಇದೆಯಲ್ಲ, ಈ 12 ಇದ್ದಿದ್ದು 120 ಆಗ್ಬೇಕು ಅಂದ್ರೆ 10ರಿಂದ ಗುಣಾಕಾರ ಮಾಡಬೇಕು. ಹಾಗೆ 7ನ್ನು ಕೂಡ ಮೇಲ್ಗಡೆ ಇರುವ ಅಂಶವನ್ನು 10ರಿಂದ ಗುಣಾಕಾರ ಮಾಡಿದ್ರೆ 7 × 10 ಮಾಡಿದ್ರೆ 70 ಬರುತ್ತೆ. 12 × 10 ಮಾಡಿದ್ರೆ 120 ಬರುತ್ತೆ. ಇದಾದ ನಂತರ 8 / 15 ಇದೆಯಲ್ಲ, ಇದನ್ನು ಕೂಡ ಅದೇ ರೀತಿ ನೀವು 15 ಇದ್ದಿದ್ದು 120 ಆಗಬೇಕು ಅಂದ್ರೆ ನೀವು ಏನ್ ಮಾಡ್ಬೋದು? 8ರಿಂದ ಗುಣಿಸ್ಬೇಕಾಗತ್ತೆ. ಸೊ ಮೇಲ್ಗಡೆ ಇರುವ ಅಂಶವನ್ನು ಕೂಡ 8ರಿಂದ ಗುಣಾಕಾರ ಮಾಡಿದ್ರೆ 8 8 64 ಬರುತ್ತೆ. 15 8 120 ಬರುತ್ತೆ. ಇನ್ನು ನೆಕ್ಸ್ಟು 11/20 ಇದೆಯಲ್ವಾ, ಈ 11/20ಯನ್ನು ಕೂಡ ನೀವೇನು ಮಾಡ್ಬೋದು, 20 ಇದ್ದಿದ್ದು 120 ಆಗಬೇಕು ಅಂದರೆ 6ರಿಂದ ಗುಣಿಸ್ಬೇಕು. ಸೊ 6ರಿಂದ ಗುಣಿಸ್ತಾ ಇದ್ದೀರಿ ಅಂದರೆ ಮೇಲ್ಗಡೆ ಇರುವ ನ್ಯೂಮರೇಟರ್ನು ಕೂಡ ಅಂದರೆ ಅಂಶವನ್ನು ಕೂಡ 6ರಿಂದ ಗುಣಿಸ್ಬೇಕಾಗತ್ತೆ. ಅವಾಗ 11 6 66 ಬರುತ್ತೆ, 26 120 ಬರುತ್ತೆ. ಸೊ ಈಗ ಇವುಗಳನ್ನು ನೋಡ್ತಾ ಹೋದ್ರೆ ಕಡಿಮೆ ಬೆಲೆಯನ್ನು ಹೊಂದಿರುವಂತಹ ಅಂಶ ಯಾವುದಿದೆಯಪ್ಪ ಅಂದ್ರೆ 64 ಕಡಿಮೆ ಬೆಲೆ ಇದೆ. ಸೊ 64 ಕಡಿಮೆ ಬೆಲೆ ಇದೆ ಅಂತ ಹೇಳಿದ್ರೆ ಅದರ ಅರ್ಥ ಅದು 8/15 ಬರುತ್ತೆ. ಎಷ್ಟು ಬರುತ್ತೆ? 8/15 ಅಂದ್ರೆ 15ನೇ 8 ಕನಿಷ್ಠ ಬೆಲೆಯುಳ್ಳದ್ದು ಅಂತ ನಾವು ಸುಲಭವಾಗಿ ಹೇಳ್ಬೋದು. ಇದೇ ಪ್ರಶ್ನೆಯನ್ನ ಕೊಟ್ಟು ಗರಿಷ್ಠ ಬೆಲೆಯುಳ್ಳದ್ದು ಯಾವುದು ಅಂತ ಕಂಡುಹಿಡೀರಿ ಅಂದಾಗ ಇದೇ ವಿಧಾನದ ಮುಖಾಂತರವನ್ನೇ ಕಂಡುಹಿಡಿದು ಕೊನೆಯದಾಗಿ ಜಾಸ್ತಿ ಅಂಶವನ್ನ ಯಾವುದು ಹೊಂದಿರುತ್ತೋ ಅದನ್ನು ನಾವು ಏನಂತ ಕರಿತೀವಿ? ಗರಿಷ್ಠ ಬೆಲೆಯುಳ್ಳದ್ದು ಅಂತ ಕರಿತೀವಿ. ಅದರ ಪ್ರಕಾರ ಇವು ನಾಲ್ಕರಲ್ಲಿ ಜಾಸ್ತಿ ಬೆಲೆ ಇರೋದು 75 ಇದೆ. ಅಂಶ 75 ಇದೆ ಅಂದ್ರೆ 8ನೇ 5 ಗರಿಷ್ಠ ಬೆಲೆಯುಳ್ಳದ್ದಾಗುತ್ತೆ. ಓಕೆ, ಮುಂದಿನ ಪ್ರಶ್ನೆಯೂ ಕೂಡ ದಶಮಾಂಶಗಳಿಗೆ ಸಂಬಂಧಪಟ್ಟಿದ್ದು. 2.5 ಮೈನಸ್ 0.5 ಇಂಟು 2 ಮೈನಸ್ 0.5 ಪ್ಲಸ್ 0.1 ಇದರ ಬೆಲೆಯನ್ನು ಕಂಡುಹಿಡಿಯಿರಿ. ಕೆಳಗಡೆ 4 ಆಪ್ಷನ್ಸ್ ಅನ್ನು ಕೊಟ್ಟಿದ್ದಾರೆ. ಸೊ ಕೊಟ್ಟಿರುವ ಪ್ರಶ್ನೆಯನ್ನು ಬರ್ಕೊಂಡ ನಂತರದಲ್ಲಿ ಆಗಲೇ ಹೇಳಿದ ಹಾಗೆ ಮೊದಲು ಬ್ರಾಕೆಟ್ ಅನ್ನು ತೆಗಿಬೇಕು, ಆಮೇಲೆ ಕೂಡಬೇಕು, ಕೊನೆಯದಾಗಿ ಕಳಿಬೇಕು. ಇದ್ರ ಪ್ರಕಾರ ನಾವು ಮಾಡ್ತಾ ಹೋದಾಗ ನೋಡಿ ಇಲ್ಲಿ 2.5 ಮೈನಸ್ 0.5 ಇಂಟು 2ರಲ್ಲಿ 0.5 ಅನ್ನು ಕಳೆದ್ರೆ ಸುಲಭವಾಗಿ ನಮಗೆ ಗೊತ್ತಾಗುತ್ತೆ ಏನು ಬರುತ್ತೆ ಉತ್ತರ, 1.5 ಬರುತ್ತೆ. ಅದಾದ ನಂತರದಲ್ಲಿ ಪಕ್ಕದಲ್ಲಿ 0.1 ಇದೆ. ಇದರ ನೆಕ್ಸ್ಟ್ ಸ್ಟೆಪ್ ಬಂದು 2.5 ಮೈನಸ್ ಇವೆರಡನ್ನ ಗುಣಾಕಾರ ಮಾಡಬೇಕಾಗತ್ತೆ. ಮಧ್ಯೆ ಈ ಬ್ರಾಕೆಟ್ ಇದೆ ಅಂದ್ರೆ ಅಲ್ಲಿ ಇಂಟು ಇದೆ ಅಂತ ಅರ್ಥ. ಸೊ ಮೊದಲು ಗುಣಾಕಾರ ಮಾಡಬೇಕು. ಸೊ ಅಲ್ಲಿ 0.5 ಮತ್ತೆ 1.5 ಅನ್ನ ಗುಣಾಕಾರ ಮಾಡಿದ್ರೆ 0.75 ಬರುತ್ತೆ. ಎಷ್ಟು ಬರುತ್ತೆ? 0.75. ನೆಕ್ಸ್ಟ್ 0.1. ಸೊ ಈಗ ನೀವು ಇಲ್ಲಿ ಏನ್ ಮಾಡ್ಬೇಕಾಗತ್ತಪ್ಪ ಅಂತ ಹೇಳಿದ್ರೆ, ಮೊದಲು 2.5 ಮತ್ತೆ 0.75 ಮಧ್ಯೆ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಮೊದಲು ಕಳ್ಕೊಂಡು ನಂತರದಲ್ಲಿ ಕೂಡಬೇಕಾಗತ್ತೆ. ಸೊ 2.5ರಲ್ಲಿ 0.75 ಕಳೆದ್ರೆ ನೀವು 1.75 ಬರುತ್ತೆ. ಎಷ್ಟು ಬರುತ್ತೆ? 1.75. ಇದಕ್ಕೆ ನೀವು 0.1 ಅನ್ನ ಕೂಡಬೇಕಾಗತ್ತೆ. ಆಗ ಕೊನೆಯ ಉತ್ತರ ಬಂದ್ಬಿಟ್ಟು ಏನಾಗತ್ತಪ್ಪ ಅಂತ ಹೇಳಿದ್ರೆ 1.85 ಬರುತ್ತೆ. ಎಷ್ಟು ಬರುತ್ತೆ? 1.85. ಸೊ ಇಲ್ಲಿ ಕೊಟ್ಟಿರುವ ಆಪ್ಷನ್ ಅಲ್ಲಿ ಆಪ್ಷನ್ ಸಿ ಸರಿಯಾದ ಉತ್ತರ ಅಂತ ಹೇಳಿ ನಾವು ಸುಲಭವಾಗಿ ಹೇಳಬಹುದು. ಓಕೆ, ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಇದು ಕೂಡ ಭಿನ್ನರಾಶಿಗೆ ಸಂಬಂಧಪಟ್ಟಿದ್ದು. ನೋಡಿ, ಪ್ರಶ್ನೆ ಸುಲಭವಾಗಿದೆ. ಒಂದು ಸಂಖ್ಯೆಯ 4ನೇ 3 ಭಾಗ ಆ ಸಂಖ್ಯೆ 6ನೇ 1 ಭಾಗಕ್ಕಿಂತ 7 ಹೆಚ್ಚಾಗಿದ್ದರೆ ಆ ಸಂಖ್ಯೆಯ 3ನೇ 5 ಭಾಗ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೀವು ಪ್ರಶ್ನೆಯನ್ನ ಸುಲಭವಾಗಿ ತಿಳ್ಕೋಬೇಕು ಅಂದ್ರೆ ಒಂದು ಸಂಖ್ಯೆಯ ಅಂತ ಕೊಟ್ಟಾರ. ಆ ಸಂಖ್ಯೆ ಯಾವುದು ಅಂತ ನಾವು ಕಂಡುಹಿಡಿಬೇಕಾಗಿರೋದ್ರಿಂದ ಆ ಸಂಖ್ಯೆಯನ್ನ ನಾವೇನಂತ ತಗೊಳ್ಳೋಣ? ಎಕ್ಸ್ ಅಂತ ತಗೊಳ್ಳೋಣ. ಸೊ ಆ ಒಂದು ಸಂಖ್ಯೆ ಎಕ್ಸ್ ಆಗಿರಲಿ. ಸೊ ಆ ಒಂದು ಸಂಖ್ಯೆಯ 4ನೇ 3 ಭಾಗ ಅಂದ್ರೆ 4ನೇ 3 ಇಂಟು ಎಕ್ಸ್ ಅಂತ ತಗೊಂತೀವಿ. ಇದರಲ್ಲಿ ಏನನ್ ಮಾಡ್ಬೇಕಂತ ಅಂದ್ರೆ ಇದು ಏನಾಗಿದೆ ಅಂದ್ರೆ ಇದಕ್ಕಿಂತ 7 ಜಾಸ್ತಿ ಅಂತ ಕೊಟ್ಟಿದ್ದಾರೆ. ಜಾಸ್ತಿ ಅಂದಾಗ ನಾವಿಲ್ಲಿ ದೊಡ್ಡ ಸಂಖ್ಯೆನಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳೆದಾಗ -7 ಬರುತ್ತೆ ಅಂತ ಅದರ ಪ್ರಕಾರ ನಾವಿಲ್ಲಿ ಮೈನಸ್ ಅಂತ ಬರ್ಕೊಳ್ಬೇಕು. ಸೊ ಯಾವ ಸಂಖ್ಯೆ? 6ನೇ 1 ಭಾಗಕ್ಕಿಂತ ಅಂದ್ರೆ 6ನೇ 1 ಅಂದ್ರೆ ಅದೇ ಸಂಖ್ಯೆ 6ನೇ 1ಕ್ಕಿಂತ ಅಂದ್ರೆ 6ನೇ 1 ಇಂಟು ಎಕ್ಸ್ ಅಂತ ತಗೊಂತೀವಿ. That is equal to 7. ಈಗ ನೀವು ಏನ್ ಮಾಡಬೇಕು? ನೆಕ್ಸ್ಟ್ ಇದನ್ನ ಗುಣಾಕಾರ ಮಾಡ್ತಾ ಬಂದ್ರೆ 3 ಇಂಟು ಎಕ್ಸ್ ಮಾಡಿದ್ರೆ 3x ಬರುತ್ತೆ divided by 4, minus 1 into x ಮಾಡಿದ್ರೆ ಎಕ್ಸ್ ಬರುತ್ತೆ divided by 6 is equal to 7, 7 ಬಂತು. ಸೊ ಇದನ್ನ ನೀವು ಏನ್ ಮಾಡ್ಬೇಕು ಈಗ ಅಂದ್ರೆ 4 ಮತ್ತೆ 6 ಭಿನ್ನರಾಶಿ ರೂಪದಲ್ಲಿರೋದ್ರಿಂದ ಇದು ಅಂಶ ಮತ್ತು ಛೇದವನ್ನು ಒಳಗೊಂಡಿರೋದ್ರಿಂದ 4 ಮತ್ತೆ 6ಕ್ಕೆ ಲಾಸ ತಗೊಳ್ಬೇಕು. ಸೊ 4 ಮತ್ತೆ 6ಕ್ಕೆ ಲಾಸ ತಗೊಳ್ಳೋದಾದ್ರೆ 2 2 4, 2 3 6, ಮತ್ತೆ 2ರಿಂದ ಭಾಗಾಕಾರ ಮಾಡಿದ್ರೆ 2 1 3 ಭಾಗ ಆಗಲ್ಲ, ಹಾಗೆ ಇಟ್ಕೊಳ್ತೀವಿ. ಸೊ ಮತ್ತೆ 3ನ್ನ ತಗೊಂಡ್ರೆ 3 1. ಅಲ್ಲಿಗೆ ಇವು ಮೂರು ಸಂಖ್ಯೆಗಳನ್ನ ಗುಣಾಕಾರ ಮಾಡಿದ್ರೆ 3 2 6, 6 2 12 ಬರುತ್ತೆ. ಸೊ ಅಲ್ಲಿಗೆ ನೀವು ಇಲ್ಲಿ 12 ಅಂತ ತಗೊಳ್ಬೇಕಾಗತ್ತೆ. ಸೊ ಇದು 12 ಛೇದವನ್ನ ನೀವು 12 ಮಾಡ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ಇಲ್ಲಿ 4 ಇದ್ದಿದ್ದು 12 ಆಗ್ಬೇಕಾದ್ರೆ ನೀವು ಛೇದವನ್ನ 3ರಿಂದ ಗುಣಿಸ್ಬೇಕಾಗತ್ತೆ. ಸೊ ಛೇದವನ್ನ 3ರಿಂದ ಗುಣಿಸ್ತಾ ಇದ್ದೀರಿ ಅಂದ್ರೆ ಸೊ ಮೇಲ್ಗಡೆ ಇರುವ ಅಂಶವನ್ನು ಗುಣಾಕಾರ ಮಾಡಬೇಕು, ಆಗ ಅದರ ಬೆಲೆ ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಆಗಲ್ಲ. ಸೊ ಹಾಗಾಗಿ 3 ಮತ್ತೆ 3 ಗುಣಿಸಿದ್ರೆ 9x ಬರುತ್ತೆ. ಹಾಗೇನೆ 6 ಇದ್ದಿದ್ದು 12 ಆಗ್ಬೇಕಂದ್ರೆ ಇಲ್ಲೂ ಕೂಡ 2ರಿಂದ ಗುಣಾಕಾರ ಮಾಡ್ತೀರಾ, 6 2 12 ಆಗುತ್ತೆ ಅಂದಮೇಲೆ ಮೇಲ್ಗಡೆ ಇರುವ ಅಂಶವನ್ನು ಕೂಡ 2ರಿಂದ ಗುಣಾಕಾರ ಮಾಡಬೇಕಾಗತ್ತೆ. ಅವಾಗ 2 ಇಂಟು ಎಕ್ಸ್ ಮಾಡಿದ್ರೆ 2x ಬರುತ್ತೆ, that is equal to 7 ಅಂತ ತಗೊಂತೀರಿ.
ಸೊ ಇದಾದ ನಂತರದಲ್ಲಿ 9ರಲ್ಲಿ 2 ಕಳಿಬೇಕಾಗತ್ತೆ. ಇವೆರಡನ್ನ ನಾವು ಲೈಕ್ ಟರ್ಮ್ಸ್ ಅಂತ ಕರಿತೀವಿ. ಸೊ ಎಕ್ಸ್ ಎಕ್ಸ್ ಎರಡೂ ಕಡೆ ಎಕ್ಸ್ ಇರೋದ್ರಿಂದ 9 ಅಂತಕ್ಕಂಥದ್ದು ಸಂಖ್ಯಾ ಸಹಗುಣಕ, ಇಲ್ಲಿ 2 ಅನ್ನುವಂಥದ್ದು ಕೂಡ ಸಂಖ್ಯಾ ಸಹಗುಣಕ. 9 ಅನ್ನುವ ಸಂಖ್ಯೆನಲ್ಲಿ 2 ಕಳೆದ್ರೆ ನಮಗೆ 7 ಬರುತ್ತೆ. 7x divided by 12 is equal to 7. ಅಲ್ಲಿಗೆ ನೀವು ಇದನ್ನು ಸುಲಭ ರೂಪಕ್ಕೆ ತರೋದಾದ್ರೆ ಇಲ್ಲಿ ನೀವು ಎಕ್ಸ್ ಅನ್ನ ಇಲ್ಲೇ ಇಟ್ಕೊಂಡು 7ನ್ನ ಈಕ್ವಲ್ ಇಂದ ಆ ಕಡೆ ಕಳಿಸಿದ್ರೆ ಅದು ಡಿವೈಡೆಡ್ ಬೈ 7 ಆಗುತ್ತೆ. 7 ಮತ್ತು ಎಕ್ಸ್ ಮಧ್ಯೆ ಇಂಟು ಇರೋದ್ರಿಂದ ಡಿವೈಡೆಡ್ ಬೈ 7 ಆಗುತ್ತೆ. ಹಾಗೇನೆ 12 ತಗೊಂಡ್ರೆ ಡಿವೈಡೆಡ್ ಬೈ 12 ಇರೋದ್ರಿಂದ ಇದು ಈ ಕಡೆ ಬಂದ್ರೆ ಇಂಟು 12 ಆಗುತ್ತೆ. ಆಗ ನೀವು ಸುಲಭವಾಗಿ 7 7 ಕ್ಯಾನ್ಸಲ್ ಮಾಡ್ಬೋದು. ಎಕ್ಸ್ನ ಬೆಲೆ ಬಂದ್ಬಿಟ್ಟು ನಿಮಗೆ ಏನು ಬರುತ್ತೆ? 12 ಬರುತ್ತೆ. ಸೊ ಎಕ್ಸ್ನ ಬೆಲೆ 12 ಬಂತು ಅಂದಮೇಲೆ ನೀವಿಲ್ಲಿ ಏನು ಮಾಡ್ಬೇಕಾಗತ್ತೆ ಇಲ್ಲಿ ಅಂದ್ರೆ, ಮೊದಲು ಈಗ ನೀವು ಇದು ಆ ಸಂಖ್ಯೆಯ ಮೂರನೇ ಐದು ಭಾಗ ಅಂತ ಕೇಳಿದಾರೆ ಅವರು. ಸೊ ಆ ಸಂಖ್ಯೆಯ ಮೂರನೇ ಐದು ಭಾಗ ಅಂತ ಕೇಳಿದ್ರೆ ಏನರ್ಥ? ಮೂರನೇ ಐದು ಅಂದ್ರೆ ಅದನ್ನ ಮತ್ತೆ ಇಂಟು ಎಕ್ಸ್ ಇಂದ ಗುಣಾಕಾರ ಮಾಡ್ಬೇಕು. ಅಲ್ಲಿಗೆ ಮೂರನೇ ಐದು ಇಂಟು ಎಕ್ಸ್ ಅಂತ ಹೇಳಿದ್ರೆ ಎಕ್ಸ್ ಇರೋ ಜಾಗದಲ್ಲಿ ಏನ್ ಮಾಡ್ತೀರಿ? 12 ಹಾಕ್ಬೇಕು. ಈಗ ನಮಗೆ 12 ಬಂದಿದೆ ತಾನೆ ಎಕ್ಸ್ ನ ಬೆಲೆ. ಈಗ 3ರಿಂದ 12 ಭಾಗಿಸಿದ್ರೆ 3 4 12 ಬರುತ್ತೆ. ಅಲ್ಲಿಗೆ 5 ಮತ್ತೆ 4 ಗುಣಾಕಾರ ಮಾಡಿದ್ರೆ 20. ಸೊ ನಿಮಗೆ ಇಲ್ಲಿ ಮೊದಲನೇ ಆಪ್ಷನ್, ಎರಡನೇ ಆಪ್ಷನ್ ಅಲ್ಲಿ ಮೂರನೇ ಆಪ್ಷನ್ ಅಲ್ಲಿ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. Option C 20 is the right answer ಅಂತೇಳಿ ಸುಲಭವಾಗಿ ಹೇಳಬಹುದು. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ 35ರ ಏಳನೇ ಐದು is equal to ಎಷ್ಟು ರ ಎರಡನೇ ಐದು ಆಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆ ಸಂಖ್ಯೆ ಏನಿದೆ, ಪ್ರಶ್ನೆ ಚಿಹ್ನೆ ಕೊಟ್ಟಿದ್ದಾರಲ್ಲ, ಈ ಕ್ವಶನ್ ಮಾರ್ಕಿನ ಬೆಲೆಯನ್ನ ಕಂಡುಹಿಡಬೇಕಂದ್ರೆ ಈ ಕ್ವಶನ್ ಮಾರ್ಕ್ ಅನ್ನ ನಾವು ಎಕ್ಸ್ ಅಂತ ತಗೊಂಡ್ರೆ 35ರ ಏಳನೇ ಐದು ಅಂದ್ರೆ 35 ಇಂಟು ಏಳನೇ ಐದು is equal to x into ಎರಡನೇ ಐದು. ಈಗ ನೀವು ಎಕ್ಸ್ ನ ಬೆಲೆಯನ್ನ ಕಂಡುಹಿಡಬೇಕಿಲ್ಲಿ. ಸೊ ಈಗ ಇದನ್ನ ಸಿಂಪ್ಲಿಫೈ ಮಾಡೋದಾದ್ರೆ 7ರಿಂದ 35 ಭಾಗಿಸ್ಬೋದು. 7 ಐದ್ಲೆ 35, 5 ಐದ್ಲೆ 25. ಈಗ ಇಲ್ಲಿ ಏನಾಗುತ್ತೆ ಅಂದ್ರೆ ಎಕ್ಸ್ ಹಾಗೆ ಇಟ್ಕೊಳ್ರಿ, ಈ 5 ಡಿವೈಡೆಡ್ ಬೈ 2 ಈಕ್ವಲ್ ಇಂದ ಈ ಕಡೆ ತಗೊಂಬಂದ್ರೆ ಈ ಡಿವೈಡೆಡ್ ಬೈ 2 ಇದ್ದಿದ್ದು ಇಂಟು 2 ಆಗುತ್ತೆ, ಇಂಟು 5 ಇದ್ದಿದ್ದು ಡಿವೈಡೆಡ್ ಬೈ 5 ಆಗುತ್ತೆ. ಈಗ ನೀವು 5ರಿಂದ 25 ಭಾಗಿಸಿದ್ರೆ 5 ಐದ್ಲೆ 20 ಬರುತ್ತೆ. ಅಲ್ಲಿಗೆ ಎಕ್ಸ್ is equal to ಏನು ಬಂತು ಆನ್ಸರು? 10. ಎಕ್ಸ್ನ ಬೆಲೆ ಬಂದ್ಬಿಟ್ಟು 10. ಸೊ ನಿಮಗೆ ಆಪ್ಷನ್ ಸಿ ನಲ್ಲಿ ಇರ್ತಕ್ಕಂಥ ಉತ್ತರವನ್ನ ಸರಿಯಾಗಿದೆ ಅಂತ ಹೇಳಿ ಸುಲಭವಾಗಿ ನಾವು ಗುರುತು ಹಿಡಿಬಹುದು. ಇನ್ನೊಂದು ಕೊನೆಯದಾಗಿ ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಈ ಪ್ರಶ್ನೆ ಸುಲಭವಾಗಿರ್ತಕ್ಕಂಥ ಸ್ವಲ್ಪ ಮೆಂಟಲಿ ಯೋಚನೆ ಮಾಡ್ತಕ್ಕಂಥ ಒಂದು ಪ್ರಶ್ನೆ ಆಗಿದೆ. ನೀವು 1ರಿಂದ 100ರವರೆಗೆ ಎಲ್ಲಾ ಸಂಖ್ಯೆಗಳನ್ನು ಬರೆದರೆ 3ನ್ನು ಎಷ್ಟು ಸಲ ಬರೆದಿರುತ್ತೀರಾ ಅನ್ನೋ ಪ್ರಶ್ನೆ ಎಷ್ಟು ಚೆನ್ನಾಗಿದೆ. ಸೊ ಇಲ್ಲಿ ಪ್ರಶ್ನೆ ಸಿಂಪಲ್. ನೀವು 1ರಿಂದ ಸಂಖ್ಯೆಗಳನ್ನ 100 ತನಕ ಬರಿತಾ ಹೋಗ್ತೀರಲ್ಲ, ಬರೆಯುವ ಎಲ್ಲಾ ಸಂಖ್ಯೆಗಳಲ್ಲಿ 3 ಎಷ್ಟು ಬಾರಿ ಬರುತ್ತೆ? ನೀವು ಈ ಬರೆಯುವ ಎಲ್ಲಾ ಸಂಖ್ಯೆಗಳ ಸಾಧ್ಯತೆಗಳನ್ನ ನಾನು ಇಲ್ಲಿ ಬರೆದು ಬಿಟ್ಟಿದ್ದೀನಿ ನೋಡಿ. ಇಲ್ಲಿ 3 ಪ್ರಾರಂಭ 1ರಿಂದ ಸ್ಟಾರ್ಟ್ ಮಾಡಿದ್ರೆ 2 ಆದ್ಮೇಲೆ 3 ಬರುತ್ತೆ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು 3 ಎಲ್ಲೆಲ್ಲಿ ಬರುತ್ತಪ್ಪ ಅಂದ್ರೆ 3ರ ನಂತರ 13, ನಂತರ 23, 33, ಹಾಗೆ ಕೊನೆಯ ತನಕ 89 3ರವರೆಗೂ 3ನ್ನ ಬರಿತಾ ಹೋಗ್ತೀರಿ. ಇದಾದ ನಂತರ 30, 30ರಿಂದ 39ರ ತನಕ ಎಲ್ಲ ಸಂಖ್ಯೆಗಳಲ್ಲೂ 3 ಬರುತ್ತೆ. ಸೊ 30, 31, 32, ಈಗ 33 ಇಲ್ಲಿ ಬರ್ದಿರೋದ್ರಿಂದ ನಾನು ಇಲ್ಲಿ ಮತ್ತೆ ರಿಪೀಟ್ ಮಾಡಿಲ್ಲ ಅದನ್ನ. 34, 35, 36, 37, 38, 39. ಅಲ್ಲಿಗೆ ಇವಿಷ್ಟು ಸಾಧ್ಯತೆಗಳಿದಾವಲ್ಲ, 1ರಿಂದ 100 ತನಕ ಬರೆಯುವ ಎಲ್ಲ ಸಂಖ್ಯೆಗಳಲ್ಲೂ 3 ಎಷ್ಟೆಷ್ಟು ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನ ನಾವು ಇದರ ಆಧಾರದ ಮೇಲೆ ಹೇಳ್ಬೋದು. ಈಗ ಎಷ್ಟು ಬಾರಿ 3 ಬಂದಿದೆ ಅನ್ನೋದನ್ನ ಕೌಂಟ್ ಮಾಡ್ತಾ ಹೋದ್ರೆ 1 2 3 4 5 6 7 8 9 10 11 ಇದೆ. ಓಕೆನಾ? ಈಗ ಇಲ್ಲಿ 1 2 3 4 5 6 7 8 9, ಅಲ್ಲಿಗೆ 11ಕ್ಕೆ 9 ಕೂಡಿದ್ರೆ 20. ಅಂದ್ರೆ ನೀವು 20 ಬಾರಿ 3 ಬಳಕೆ ಮಾಡಿ ಸಂಖ್ಯೆಗಳನ್ನು ಬರೀತಾ ಹೋಗ್ತೀವಿ ಅಂತೇಳಿ ಆಪ್ಷನ್ ಸಿ ನಲ್ಲಿರ್ತಕ್ಕಂಥ ಉತ್ತರವನ್ನ ನಾವು ಸುಲಭವಾಗಿ ಹೇಳಬಹುದು. ಸೊ ಇಲ್ಲಿವರೆಗೂ ವಿಡಿಯೋವನ್ನು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ thanks. ಹಾಗೇನೆ ಇದೇ ರೀತಿ ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೇನೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಹಾಗೇನೆ ಬೇರೆ ಬೇರೆ ರೀತಿಯಾದಂತಹ ಮ್ಯಾಥ್ಸಿಗೆ ಸಂಬಂಧಪಟ್ಟಂತಹ ವಿಡಿಯೋಸನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೇನೆ ಶೇರ್ ಮಾಡಿ. ಜೊತೆಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೊಂದು ಸಾರಿ ಬರ್ತೀನಿ. ದಯವಿಟ್ಟು ನನ್ನನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕೊನೆಯದಾಗಿ ಧನ್ಯವಾದಗಳು.